ವಾರ್ತೆಯ ಮುಖ್ಯಾಂಶಗಳು. ಸಂವಿಧಾನಕ್ಕೆ ಅಗೌರವ ಸಲ್ಲದು, KAGERI ಕ್ಷಮೆಯಾಚನೆಗೆ ದೊಡ್ಡೂರು ಆಗ್ರಹ. ಹ್ಯಾಮರ್ನಲ್ಲಿ ರಾಜ್ಯಮಟ್ಟಕ್ಕೆ ಆಯ್ಕೆಯಾದ ನಿಭಾ ಬೋರ್ಕರ್. ಶ್ರೀ ಗುರುಸಿದ್ದೇಶ್ವರ ಸಾಂಸ್ಕೃತಿಕ ಭವನ ಹಾಗೂ ಶ್ರೀಮಠದ ದೀಪೋತ್ಸವ ಕಾರ್ಯಕ್ರಮ ನವೆಂಬರ್ 10ಕ್ಕೆ ನಡೆಯಲಿದೆ. ಎಸ್ಬಿ ಹಿರೇಮಠ. ಜನಶಕ್ತಿ ವೇದಿಕೆ ಹಾಗೂ ಟೀಮ್ ಈಶ್ವರ್ ಮಲ್ಪೆಯವರ ಸಹಯೋಗದಲ್ಲಿ ಉಚಿತ ಕಿವಿಯ ಶ್ರವಣ ತಪಾಸಣೆ ಮತ್ತು ಶ್ರವಣ ಯಂತ್ರಕ್ಕೆ ಸಹಾಯಧನ ಕಾರ್ಯಕ್ರಮ. ಗಾಂಜಾ ಸೇವನೆ 2 ಪ್ರತ್ಯೇಕ ಪ್ರಕರಣಗಳಲ್ಲಿ 4 ಜನರ ಬಂಧನ. ಜನಶಕ್ತಿ ವೇದಿಕೆ ಹಾಗೂ ಟೀಮ್ ಈಶ್ವರ್ ಮಲ್ಪೆ ಇವರ ಸಹಯೋಗದಲ್ಲಿ KARAVARAದ ಕನ್ನಡ ಭವನ ಕುಂಟಿ ಮಹಾಮಾಯಾ ದೇವಸ್ಥಾನದ ಹತ್ತಿರ ಸಂಘಟಿಸಲಾಗಿದ್ದ ಉಚಿತ ಕಿವಿಯ ಶ್ರವಣ ತಪಾಸಣೆ ಮತ್ತು ಶ್ರವಣ ಯಂತ್ರಕ್ಕೆ ಸಹಾಯಧನ ಕಾರ್ಯಕ್ರಮ ಹಾಗೂ ವಿತರಣೆ ಸಮಾರಂಭದ ಪ್ರಯೋಜನವನ್ನು 25ಕ್ಕೂ ಹೆಚ್ಚಿನ ರೋಗಿಗಳು ಹಾಗೂ 10 ರೋಗಿಗಳು ಶ್ರವಣ ಸಾಧನದ ಪ್ರಯೋಜನ ಪಡೆದುಕೊಂಡರು.
ಅನೇಕ ಜನ ನೋಂದಣಿ ಮಾಡಿಕೊಂಡಿದ್ದಾರೆ. ದಿನವಿಡೀ ನಡೆಯುವ ಕಾರ್ಯಕ್ರಮ ಯಶಸ್ವಿಯಾಗಲಿ ಹಾಗೂ ಶ್ರವಣದೋಷ ಇರುವಂತಹ ಪೇಷಂಟ್ಗಳಿಗೆ ಇದರಿಂದ ಅನುಕೂಲ ಆಗಲಿ. ರಿಯಾಯಿತಿ ದರದಲ್ಲಿ ಅದರ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿ ಇಲ್ಲ. ಅವ್ರು ಹೇಳ್ತಾರೆ, ಮಷಿನ್ ಕೊಟ್ಟು ಟೆಸ್ಟ್ ಮಾಡ್ತಾರೆ. ಅದು ಪ್ರಯೋಜನ ಆಯಿತು ಅಂದರೆ ಅವರಿಗೆ ಮುಂದೆ ಮಷಿನ್ ಖರೀದಿ ಮಾಡಲಿಕ್ಕೆ ಸಲಹೆ ಸೂಚನೆ ಕೊಡ್ತಾರೆ. ನೀವು ಅದರ ಯೋಗ್ಯ ಪ್ರಯೋಜನ ಪಡ್ಕೊಂಡು.
ಉತ್ತರ ಕನ್ನಡ ಜಿಲ್ಲೆಯ ಅತ್ಯಾಧುನಿಕ ಮಾದರಿಯಲ್ಲಿ ಹಾಗೂ ಪಾರ್ಕಿಂಗ್ ಹಿಡಿದು ಸಕಲ ಸೌಲಭ್ಯದೊಂದಿಗೆ SIRSI ಯ ಬಣದಲ್ಲಿ ನಿರ್ಮಾಣ ಮಾಡಿರುವ ಬಹುಕೋಟಿ ವೆಚ್ಚದ ಶ್ರೀ ಗುರುಸಿದ್ದೇಶ್ವರ ಸಾಂಸ್ಕೃತಿಕ ಭವನದ ಉದ್ಘಾಟನೆ ಸಮಾರಂಭ ಹಾಗೂ ದೀಪೋತ್ಸವ ಕಾರ್ಯಕ್ರಮವು ನವೆಂಬರ್ 10ರಂದು ನಡೆಯಲಿದೆ ಎಂದು ಬಣ್ಣದ ಮಠದ ವ್ಯವಸ್ಥಾಪಕರಾದ ಎಸ್ಪಿ ಹಿರೇಮಠ ಅವರು ತಮ್ಮ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಉದ್ದೇಶ ಅಂದರೆ ನಮ್ಮ ಕಟ್ಟಡ ಮಾಡಿರ್ತಕ್ಕಂಥ ತಾವೆಲ್ಲರೂ ವೀಕ್ಷಣೆ ಮಾಡ್ಬೋದು ಮತ್ತು ಅದರ ಬಗ್ಗೆ ಮಾಹಿತಿಗಳನ್ನು ಪತ್ರಿಕೆಯಲ್ಲಿ ಬರಲಿ, ನಿಮ್ಮ ಎಲ್ಲರ ಆರೈಕೆ ಮತ್ತು ಮುಂದಿನ ದಿನಗಳಲ್ಲಿ ಒಳ್ಳೆಯ ರೀತಿಯಿಂದ ನಡೆಯಲಿ ಅನ್ನೋ ಉದ್ದೇಶದಿಂದ ತಮ್ಮನ್ನು ಇಲ್ಲಿ ಆಹ್ವಾನ ಮಾಡಿಕೊಂಡಿದ್ದೇವೆ. ಈಗ ಎಲ್ಲ ಸಂಪೂರ್ಣ ಮುಗಿದಿರ್ತದೆ. ದಿನಾಂಕ 10ನೇ ತಾರೀಕಿನಂದು ಹರಗುರು ಚರಮೂರ್ತಿಗಳು 3000 ಮಠ ಜಗದ್ಗುರುಗಳು.
ಗಾಂಜಾ ಮಾದಕ ವಸ್ತು ಸೇವಿಸಿದ ಬಗ್ಗೆ ವೈದ್ಯಕೀಯ ಪರೀಕ್ಷೆ ದೃಢಪಟ್ಟ ಹಿನ್ನೆಲೆಯಲ್ಲಿ SIRSI ನಗರ ಠಾಣಾ ಪೊಲೀಸರು ಎರಡು ಪ್ರತ್ಯೇಕ ಪ್ರಕರಣ ದಾಖಲಿಸಿ 4 ಜನರನ್ನು ಬಂಧಿಸಿದ ಘಟನೆ ಜರುಗಿದೆ. SIRSI ಯ ಕೋರ್ಟ್ ರೋಡ್ ನಿವಾಸಿಯಾದ ಕಿಶನ್ ತಂದೆ ನಾರಾಯಣ ಹರಿಜನ ಹಾಗೂ SIRSI ಬಾಪೂಜಿ ನಗರದ ನಿವಾಸಿಯಾದ ಮುತ್ತಣ್ಣ ಮತ್ತು ತಂದೆ ಭೀಮಪ್ಪ ಬೋವಿ ಇವರು SIRSI ಶಹರದ ಕ್ಯಾಪ್ಟನ್ ಕ್ಯಾಂಪಸ್ಗೆ ಹೋಗುವ ಕಚ್ಚಾ ರಸ್ತೆಯಲ್ಲಿ ಸಿಕ್ಕವರು ಹಾಗೂ SIRSI ನೆಹರು ನಗರದ ನಿವಾಸಿ ಮನೋಜ್ ರಾಮ ಮೇತ್ರಿ ಹಾಗೂ SIRSI 5 ರಸ್ತೆ ನಿವಾಸಿ ಸಮೀರ್ ತಂದೆ ಅಮೀನುದ್ದೀನ್ ಪಿಜರ್ದೆ ಇವರು SIRSI ಶಹರದ ಆನೆಹೊಂಡದ ಹತ್ತಿರ ಸಿಕ್ಕವರು. ಇವರನ್ನು ಗಾಂಜಾ ಅಮಲು ಪದಾರ್ಥ ಸೇವನೆ ಮಾಡಿರುವ ಸಂಶಯದ ಮೇಲೆ ವಶಕ್ಕೆ ಪಡೆದು ನಗರದ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಲಾಗಿತ್ತು. ಗಾಂಜಾ ಸೇವನೆ ಮಾಡಿರುವುದು ದೃಢಪಟ್ಟಿದ್ದರಿಂದ ಎರಡು ಪ್ರತ್ಯೇಕ ಪ್ರಕರಣ ದಾಖಲಾಗಿದೆ. ಡಿವೈಎಸ್ಪಿ ಗೀತಾ ಪಾಟೀಲ್ ಹಾಗೂ ಶಶಿಕಾಂತ್ ವರ್ಮಾ ಅವರ ಮಾರ್ಗದರ್ಶನ ಮತ್ತು ನಗರ ಪೊಲೀಸ್ ಠಾಣೆ ಪಿಎಸ್ಐ ನಾಗಪ್ಪ ಬಿ ಹಾಗೂ ಪಿಎಸ್ಐ ನಾರಾಯಣ್ ರಾಠೋಡ್ ಅವರ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಎಎಸ್ಐ ನೆಲ್ಸನ್ ಮೆಂತರೋ, ಸಿಬ್ಬಂದಿಗಳಾದ ಹನುಮಂತ ಮಾಕಾಪುರ, ರಾಮಯ್ಯ ಪೂಜಾರಿ, ಸದ್ದಾಂ ಹುಸೇನ್, ಚನ್ನಬಸಪ್ಪ ಕ್ಯಾರಕಟ್ಟೆ, ರಾಜಶೇಖರ್ ಅಂಗಡಿ, ಸುನೀಲ್ ಭಾಗವಹಿಸಿದರು. ದೇಶದ ಸಂವಿಧಾನಕ್ಕೆ ಅಗೌರವ ತೋರುವುದು ಬಿಜೆಪಿಗರ ರೂಢಿಯಾಗಿದೆ. ಆದರೆ ಸರಳ ಸಜ್ಜನ ರಾಜಕಾರಣಿ ಎಂದು ಗುರುತಿಸಿಕೊಂಡಿದ್ದ ಸಂಸದ KAGERI ಕೇವಲ ಜನರ ಗಮನ ಸೆಳೆಯುವ ಹಂಬಲದಿಂದ ವಿವಾದಾತ್ಮಕ ಹೇಳಿಕೆ ನೀಡುವುದು ಅವರ ಇಷ್ಟು ವರ್ಷದ ರಾಜಕೀಯ ಜೀವನಕ್ಕೆ ಶೋಭೆಯಲ್ಲ. ಸಂವಿಧಾನದಿಂದ ಅಂಗೀಕರಿಸಲ್ಪಟ್ಟ ರಾಷ್ಟ್ರಗೀತೆಗೆ ಅವಮಾನ ಮಾಡಿರುವ ಹಿನ್ನೆಲೆಯಲ್ಲಿ ಈ ಕೂಡಲೇ ಸಂಸದ ವಿಶ್ವೇಶ್ವರ ಹೆಗಡೆ KAGERI ದೇಶದ ಜನರಿಗೆ ಕ್ಷಮೆ ಕೇಳಬೇಕು ಎಂದು ಕೆಪಿಸಿಸಿ ಸದಸ್ಯ ದೀಪಕ್ ಹೆಗಡೆ ದೊಡ್ಡೂರು ಆಗ್ರಹಿಸಿದ್ದಾರೆ. ಜಿಲ್ಲೆಯಲ್ಲಿ ರೈತರು ಸಂಕಷ್ಟದಲ್ಲಿದ್ದಾರೆ. ಬೆಳೆ ಇಳುವರಿ ಕಡಿಮೆಯಾಗಿದೆ, ಮಳೆಯಿಂದ ಹಾನಿಯಾಗಿದೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಈಗಾಗಲೇ ರೈತರ ಬೆಂಬಲಕ್ಕೆ ನಿಂತಿದೆ. ಹಾಗಾಗಿ ಸಂಸದರು ರಾಜ್ಯ ಹಾಗೂ ಕೇಂದ್ರದೊಂದಿಗೆ ಸಮನ್ವಯ ಸಾಧಿಸಿ ಕೇಂದ್ರ ಸರ್ಕಾರದಿಂದಲೂ ವಿಶೇಷ ಅನುದಾನ ತರಿಸಿಕೊಡುವುದರ ಬಗ್ಗೆ ಹೆಚ್ಚಿನ ಗಮನ ನೀಡುವುದು ಜಿಲ್ಲೆಯ ಹಿತದೃಷ್ಟಿಯಿಂದ ಒಳ್ಳೆಯದು. ಆ ದಿಶೆಯಲ್ಲಿ ಪ್ರಚೋದನಕಾರಿ ಭಾಷಣ ಬಿಟ್ಟು ಸಂಸದರು ಅಭಿವೃದ್ಧಿ ಪಥದತ್ತ ಹೆಜ್ಜೆ ಇಡಲಿ ಎಂದು ಅವರು ಕಿವಿಮಾತು ಹೇಳಿದ್ದಾರೆ. KARAVARA ದಲ್ಲಿ ನಡೆದ ಜಿಲ್ಲಾ ಮಟ್ಟದ ಹ್ಯಾಮರ್ ಥ್ರೋ ಸ್ಪರ್ಧೆಯಲ್ಲಿ SIDAPURA ತಾಲೂಕಿನ ಹಾಳಕಟ್ಟ ನಿವಾಸಿ ನಿಬಾ ನವೀನ್ ಬೋರ್ಕರ್ ಪ್ರಥಮ ಸ್ಥಾನ ಗಳಿಸಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾಳೆ. ಭಟ್ಕಳದ ಆನಂದ ಆಶ್ರಮ ಪ್ರೌಢಶಾಲೆಯ 10ನೇ ತರಗತಿಯ ವಿದ್ಯಾರ್ಥಿಯಾಗಿರುವ ನಿಬಾ ಪೊಲೀಸ್ ಸಬ ಇನ್ಸ್ಪೆಕ್ಟರ್ ನವೀನ್ ಮತ್ತು ನಿಶಾ ಬೋರ್ಕರ್ ದಂಪತಿಯ ಪುತ್ರಿಯಾಗಿದ್ದಾಳೆ. ನಿಬಾ ದೈಹಿಕ ಶಿಕ್ಷಕರಾದ ಮಹೇಶ್ ಮಾರ್ಗದರ್ಶನದಲ್ಲಿ ತರಬೇತಿ ಪಡೆದಿದ್ದಳು. ಪೊಲೀಸ್ ಇನ್ಸ್ಪೆಕ್ಟರ್ ಮಗಳ ಸಾಧನೆಗೆ ಪೊಲೀಸ್ ಇಲಾಖೆಯಿಂದ ಮೆಚ್ಚುಗೆ ವ್ಯಕ್ತವಾಗಿದೆ.